ಮುಂಭಾಗದಲ್ಲಿರುವ ಎಲ್ಲ ಹೋರಾಟಗಾರರೇ, ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ AIMSS ಕಡೆ ವತಿಯಿಂದ ಈ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲನ ಇಲ್ಲಿ ವ್ಯಕ್ತಪಡಿಸೋದಕ್ಕೆ ಮೊದಲು ನಾನು ಇಚ್ಛಿಸ್ತೀನಿ. ಸ್ನೇಹಿತರೆ, ಇಲ್ಲಿ ಸೇರಿರೋ ಪ್ರತಿಯೊಬ್ಬರಿಗೂ ಕೂಡ ಯಾವ ವಿಷಯದ ಬಗ್ಗೆ ನಾವಿಲ್ಲಿ ಸೇರಿದ್ದೀವಿ ಅಂತ ಚೆನ್ನಾಗಿ ಗೊತ್ತಿದೆ. ಇದರ ಇತಿಹಾಸನ ಹಲವಾರು ಭಾಷಣಕಾರರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಈ ಸಮಸ್ಯೆ ನಿನ್ನೆ ಮೊನ್ನೆದು ಖಂಡಿತ ಅಲ್ಲ. ಈ ಸಮಸ್ಯೆ ಎಷ್ಟೋ ದಶಕಗಳಿಂದ ಗಟ್ಟಿಯಾಗಿ ಕೂತಿತ್ತು ಆ ಧರ್ಮಸ್ಥಳದಲ್ಲಿ. ಹಲವಾರು ಹೋರಾಟಗಳು ಒಂದು ದೊಡ್ಡ ಬಂಡೆಗೆ ಒಂದೊಂದು ಪೆಟ್ಟು ಕೊಡ್ತಾ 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 ಈಗ ಕೊನೆಯದಾಗಿ ಒಂದು ದೊಡ್ಡ ಸೀಲ್ ಬಿಟ್ಟಿದೆ ಆ ಬಂಡೆ. ಇವಾಗ ಅದನ್ನ ಸಂಪೂರ್ಣವಾಗಿ ಹೋಳು ಮಾಡಿ ಹೂತಾಗಿರೋದನ್ನೆಲ್ಲ ಹೊರಗಡೆ ತೆಗಿಬೇಕಾಗಿರೋದು ನಮ್ಮ ಎಲ್ಲರ ಕರ್ತವ್ಯ ಆಗಿದೆ. ಪ್ರತಿಯೊಂದು ಏಟು ಕೂಡ ತುಂಬಾ ಮುಖ್ಯ ಆಗಿದೆ. ಇಲ್ಲದೆ ಇದ್ರೆ ಇವತ್ತು ಆ ದೊಡ್ಡ ಬಂಡೆ ಹೊಡಿತಾ ಇರಲಿಲ್ಲ. ಸ್ನೇಹಿತರೆ, ಅದು ನಮ್ಮ ಎಲ್ಲ ಹೋರಾಟಗಾರರಿಗೆ ಇರುವಂತ ಶಕ್ತಿ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ತುಂಬಾ ನಿಧಾನವಾಗಿ ಆದ್ರೂ SITನ ನೇಮಿಸಿದ್ರು. ಆ ನಿಧಾನವಾಗಿ SIT ನೇಮಿಸಿರೋದಕ್ಕೆ ಓಕೆ, ನಾವು ಸ್ವಾಗತ ಖಂಡಿತ ಮಾಡೋಣ. ಆದರೆ ಅವ್ರು ಮಾಡೋದಕ್ಕೆ ಸಾಧ್ಯ ಆಗಿದ್ದು ಯಾವಾಗ ಅಂದ್ರೆ, ಹೋರಾಟಗಳು ಬಂದ್ಮೇಲೆ ಯೂಟ್ಯೂಬರ್ಸು ಮುಂದೆ ಬಂದು ಯಾವಾಗ ಒಂದು ಒತ್ತಡ ಹೇರಿದ್ರೋ ಆವಾಗ ಮಹಿಳಾ ಕಮಿಷನ್ ವತಿಯಿಂದ SIT probe ಆಗಬೇಕು ಅಂತ ಹೇಳಿದ್ಮೇಲೆ ರಾಜ್ಯ ಸರ್ಕಾರ SITನ ನೇಮಿಸಿತು. SIT ತಡವಾಗಿ ಕೆಲಸ ಪ್ರಾರಂಭ ಮಾಡಿದ್ದಾರೆ, ಖಂಡಿತವಾಗ್ಲೂ ಅದನ್ನ ನಾವು ಸ್ವಾಗತಿಸೋಣ. ಆದರೆ ದೇಶದಾದ್ಯಂತ ಎಷ್ಟೋ ಇಂಥ ದೊಡ್ಡ ದೊಡ್ಡ ಪ್ರಕರಣಗಳು ಏನೇನಾಗಿವೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಕಲ್ಕತ್ತಾದಲ್ಲಿ ನಡೆದಿರುವಂಥ ಆರ್ಜಿಕರ್ ವಿಷಯ ಹೋರಾಟ, ಅಥವಾ ಈ ಕುಸ್ತಿಪಟುಗಳ ಚಳುವಳಿ, ಅಥವಾ ಬಿಲ್ಕಿಸ್ ಬಾನು ಚಳುವಳಿ, ಹಲವಾರು ಹೋರಾಟಗಳು ಎಲ್ಲಿ ಜನಗಳು ತಮ್ಮ ಶಕ್ತಿ ಮೀರಿ ಹೋರಾಟನ ಸಂಘಟಿಸಿದ್ದಾರೆ, ಅಲ್ಲಿ ಯಾವ ರೀತಿಯಂತ ಒಂದು ಪ್ರತಿಫಲ ಸಿಕ್ಕಿದೆ ಅಂತ ನಾವೆಲ್ಲರೂ ನೋಡಿದ್ದೀವಿ. ಹಾಗಾಗಿ ಇವತ್ತು ಈ ಪರಿಸ್ಥಿತಿನಲ್ಲಿ ನಮ್ಮ ಮುಂದೆ ಇರುವಂತ ಒಂದೇ ಒಂದು ತುಂಬಾ ದೊಡ್ಡ ಜವಾಬ್ದಾರಿ ಅಂದ್ರೆ, ನಮಗೆ ನ್ಯಾಯ ಸಿಗುವವರೆಗೂ ಕೂಡ ನಮ್ಮ ಹೋರಾಟನ ನಾವು ಮುಂದುವರಿಸಬೇಕು. ನಾವು ಈಗ SIT ಆಗಿದೆ, ಚೆನ್ನಾಗಿ ಮುಂದೆ ನಡೀತಾ ಇದೆ ಅಂತ ನಾವು ಏನಾದ್ರು ಸುಮ್ಮನಾದ್ರೆ ಇದು ಯಾವ ಸಂದರ್ಭದಲ್ಲಿ ಯಾವ ಹಂತದಲ್ಲಿ ಇದು ಉಲ್ಟಾ ಹೊಡೆಯುತ್ತೋ ನಮಗೆ ಗೊತ್ತಿಲ್ಲ.